ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಹಾಗೆ ತುಂಬ ದಿನ ಆಯಿತು ಒಟ್ಟು ವಿಡಿಯೋಸ್ ಮಾಡಿದ್ದಿಲ್ಲ. ಯಾಕಂದರೆ ಮನೆ ಕ್ಲೀನಿಂಗ್ ನಡೆದಿತ್ತು. ಮನೆ ಕ್ಲೀನಿಂಗ್ ಮಾಡುವಾಗ ಯಾವುದೇ ರೀತಿ ವಿಡಿಯೋ ಮಾಡೋಕ್ಕಾಗಲ್ಲ, ಏನೇ ಆಗಲ್ಲ. ಇಲ್ಲಿ ನೋಡಿ, ಮನೆಯೆಲ್ಲ ಎಷ್ಟು ಕ್ಲೀನಾಗಿ ಸ್ವಚ್ಛ ಮಾಡ್ಕೊಂಡಿದ್ದೀವಿ. ಈ ಎಕ್ಸ್ಟ್ರಾ ಇದ್ದಿದ್ದ ಸಾಮಾನೆಲ್ಲ ಕಟ್ಬಿಟ್ಟು ಒಂದು ಚೀಲದಲ್ಲಿ ಇಟ್ಕೊಂಡಿದ್ದೀನಿ, ಬೇಕಾದರೆ ತೊಗೊಂಡ್ರೆ ಆಯ್ತಂತ. ಯಾಕಂದರೆ ಎಲ್ಲದೂ ಧೂಳಾಗ್ಬಿಡ್ತಾವೆ, ಅದಕ್ಕೋಸ್ಕರ. ಇಲ್ಲಿ ಇಷ್ಟು ತುಂಬಿತ್ತು ಮಸಾಲೆ ಡಬ್ಬೆ, ಇದನ್ನು ಕೂಡ ಸ್ವಲ್ಪ ಮಾಡಿದ್ದೀನಿ ನೋಡಿ. ಇದರಲ್ಲೆಲ್ಲ ಡಬ್ಬೆ ಇಟ್ಕೊಂಡಿದ್ದೀನಿ, ಇಷ್ಟೇ ಇದಾವೆ. ಮನೆ ಸ್ವಲ್ಪ ಕ್ಲೀನ್ ಮಾಡಿದರೆ ಜಾಗ ಸ್ವಲ್ಪ, ಈ ಜಾಗ ಸ್ವಲ್ಪ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಉಳ್ಕೊಂಡೈತಿ. ಮೊದಲೆಲ್ಲ ಜಾಗನೇ ಉಳ್ಕೊಂಡಿದ್ದಿಲ್ಲ. ಹಾಗೆ ಇವತ್ತೊಂದು ನಾನು ಸೂಪರ್ ಆದಂಥ ಒಂದು ಟಿಪ್ಸನ್ನು ಹೇಳೋಕೆ ಇಷ್ಟಪಡ್ತಾಯಿದ್ದೀನಿ. ನಾನು ಅದನ್ನು ಟ್ರೈ ಮಾಡ್ತಾಯಿದ್ದೀನಿ, ನಿಮಗೂ ಕೂಡ ತೋರಿಸಿದ್ರಾಯ್ತು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದ್ರೆ, ಬೆಳ್ಳಿ ವಸ್ತುಗಳು ಅಂದರೆ ಚೈನ್ ಆಗಿರ್ಬೋದು, ಕೊರಳಲ್ಲಿರೋ ಬೆಳ್ಳಿ ಚೈನ್ ಆಗಿರ್ಬೋದು, ಕಾಲಲ್ಲಿರೋ ಕಾಲಿಗೆಜ್ಜೆ ಚೈನ್ ಆಗಿರ್ಬೋದು, ಬೆಳ್ಳಿ ಉಂಗುರ ಆಗಿರ್ಬೋದು, ಹಾಗೆ ಬೆಳ್ಳಿವೇನಾದರೂ ಸಾಮಾನು ಆಗಿರ್ಬೋದು, ಕುಂಕುಮ ಭರಣಿ ಏನಾದರೂ ಇರ್ಬೋದು, ಅಂಥವು ನಾವು ಡೈಲಿ ವೇರ್ ಮಾಡಿದಾಗ ಕೊಳೆ ಆಗಿಬಿಟ್ಟಿರುತ್ತೆ, ಅದು ಜಲ್ದಿ ಹೋಗೋದಿಲ್ಲ ಕೊಳೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಈಗ ನಾನು ಅರ್ಧ ಮಾಡಿದ್ದೀನಿ, ಅದು ಕೊಳೆ ಎಲ್ಲ ಬಿಟ್ಕೊಂಡು ಬೆಳ್ಳಗಾಗ್ಯದ. ಅದಾದಮೇಲೆ ನಾನು ನಿಮ್ಗೆ ತೋರಿಸ್ಬೇಕಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಹಾಕಿದ್ದೀನಿ ನಾನು ಬನ್ನಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ಇಷ್ಟ ಆದರೆ ಲಾಸ್ಟಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ನೋಡೋಣ. ನೋಡಿ, ನಾನು ಇದರಲ್ಲಿ ಕಾಲ್ಗೆಜ್ಜೆ ಮತ್ತು ಇದು ಕುಂಕುಮಭರಣಿ, ಇದು ಬೆಳ್ಳಿ ಅಲ್ಲ, ಪ್ಯೂರ್ ಬೆಳ್ಳಿ ಅಲ್ಲ ಇದು, ಆದರೂ ಕೂಡ ನಾನು ಹಾಕಿದ್ದೀನಿ. ತುಂಬ ಕೊಳೆ ಆಗಿತ್ತು. ಎಲ್ಲ ನೋಡಿ ಎಷ್ಟು ಕೊಳೆ ಬಿಟ್ಕೊಂಡೈತೆ ಅಂತೇಳಿ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ಸ್ವಲ್ಪ ಮೊದಲಿಗೆ ನೀರು, ಆಮೇಲೆ ಒಂದು 3 ಸ್ಪೂನು ಸೋಡಾ ಪುಡಿ, ಮತ್ತು ಒಂದು ಸ್ವಲ್ಪ ವಿಮ್ ಜೆಲ್, ಮತ್ತು ಒಂದು ಲಿಂಬೆಹಣ್ಣನ್ನು ಕಟ್ ಮಾಡಿ ಹಿಂಡಿ ಆ ಲಿಂಬೆಹಣ್ಣು ಹೋಳುಗಳನ್ನು ನಾನು ಮತ್ತೆ ಇದರಲ್ಲೇ ಹಾಕಿದ್ದೀನಿ ನೋಡಿ. ಇಲ್ಲಿದೆ ನೋಡಿ, ಲಿಂಬೆಹಣ್ಣು ಹೋಳನ್ನು ಹಾಕಿದ್ದೀನಿ ಇದರಲ್ಲೇ. ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದು ಮಾಡೋದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆನ ಇಟ್ಕೊಳ್ಳಿ, ಯಾಕಂದರೆ ಅದು ಕುದಿಗೆ ಉಕ್ಕು ಬರ್ತಾ ಇರುತ್ತೆ. ಉಕ್ಕು ಬಂದಾಗ ಸಣ್ಣ ಪಾತ್ರೆ ಇಟ್ಟರೆ ಕೆಳಗಡೆ ಚೆಲ್ಲೋಗುತ್ತೆ, ಅದಕ್ಕಾಗಿ ಸ್ವಲ್ಪ ದೊಡ್ಡ ಪಾತ್ರೆಗಳನ್ನು ಇಟ್ಕೊಳ್ಳಿ. ಇದು ನೋಡಿ ಬೆಳ್ಳಿದಲ್ಲ, ಆದರೂ ಕೂಡ ಎಷ್ಟು ಚೆನ್ನಾಗಿ ಸ್ವಚ್ಛ ಆಗೈತೆ ನೋಡಿ. ಸೇಮ್ ಬೆಳ್ಳಿದೆ ಏನೋ ಅನ್ನೋ ರೀತಿಯಲ್ಲಿ ಕಾಣ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಭರಣಿ. ವಾವ್, ಸೂಪರಾಗಿ ವರ್ಕ್ ಆಗಿದೆ. ನಾನು ಇದು ವರ್ಕ್ ಆಗುತ್ತೋ ಇಲ್ವೋ, ವರ್ಕ್ ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಬಟ್ ಪರವಾಗಿಲ್ಲ, ಸೂಪರಾಗಿ ನಂಗೆ ವರ್ಕ್ ಆಗಿದೆ ಇದು. ಚೈನಾ ಕೂಡ ಅಷ್ಟೇ, ತುಂಬ ಕೊಳೆ ಇತ್ತು ಚೈನಾ, ತುಂಬ ಸುಮಾರು ದಿನ ಆಗಿತ್ತು ಚೈನಾ ತೊಳೆದೆ. ವಾವ್, ನಂದು ನನ್ನ ಮಗಳದು ಚೈನಾ ಹಾಕಿದ್ದೆ. ಇಲ್ಲಿ ನೋಡಿ, ಚೈನಾ ಕೂಡ ಬೆಳ್ಳಗಾಗಿದೆ, ಬೆಳ್ಳಿದು. ಈ ತಾನೇ ಹೊಸದು ತಂದಿವೇನೋ ಅನ್ನೋ ರೀತಿನಲ್ಲಿ ಆಗಿದೆ ನೋಡಿರಿ. ಹಾಗೆ ಉಂಗುರನೂ ಹಾಕಿದ್ದೀನಿ ನಾನು, ಉಂಗುರಗಳನ್ನು ಹಾಕಿದ್ದೀನಿ. ಇನ್ನೊಂದು ಸರ್ತಿ ಹೇಳ್ತೀನಿ, ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಇವೆಲ್ಲ ಸಾಮಾನು ಮುಳುಗೋಷ್ಟು ನೀರು, ಒಂದು 3 ಸ್ಪೂನು ಸೋಡಾ ಪುಡಿ, ಅಡುಗೆಗೆ ಬಳಸ್ತಿರಲ್ಲ ಸೋಡಾ ಅದೇ, ಹಾಗೆ ವಿಮ್ ಜೆಲ್ ಮತ್ತು ಒಂದು ಲಿಂಬೆಹಣ್ಣನ್ನು ಹಿಂಡಿಬಿಟ್ಟು ಲಿಂಬೆಹಣ್ಣು ಹೋಳಿರುತ್ತಲ್ಲ ಅದನ್ನು ಇದರಲ್ಲೇ ಹಾಕಿ ಒಂದು ಅರ್ಧ ಗಂಟೆ ಇದೇ ರೀತಿಯಾಗಿ ಕುದಿಯೋಕೆ ಬಿಡಬೇಕು. ಅದು ಕುದ್ದಂಗೆಲ್ಲ ಅದರಲ್ಲಿ ಏನು ಸಾಮಾನು ಹಾಕಿದ್ದೀವಿ ಅದರಲ್ಲಿರೋ ಕೊಳೆ ಎಲ್ಲ ಈ ರೀತಿ ಬಿಟ್ಕೊಳ್ತಾ ಬರುತ್ತೆ. ನಾವು ಹೆಚ್ಚು ಕುದಿಸಿದಷ್ಟು ಅದರಲ್ಲಿರೋ ಕೊಳೆ ಎಲ್ಲ ಬಿಡುತ್ತೆ. ಆದರೆ ಮಧ್ಯೆ ಮಧ್ಯದಲ್ಲಿ ಈ ರೀತಿ ಕೈ ಆಡಿಸ್ತಾ ಇರಬೇಕು, ಯಾಕಂದ್ರೆ ಅವು ಕೊಳೆ ಎಲ್ಲ ಹೋಗುತ್ತಾ. ಈ ರೀತಿ ಕೈ ಆಡಿಸ್ತಾನೇ ಇರಬೇಕು. ನನಗಂತೂ ಈ ಭರಣಿ ಮಾತ್ರ ತುಂಬ ಲೈಕ್ ಆಯಿತು. ಇಲ್ಲಿ ನೋಡಿ ಎಷ್ಟು ಬೇಗ ಕೊಳೆ ಹೋಯಿತು. ಈಗ ಹಾಕಿದ್ದೀನಿ ಪಟ್ ಅಂತೇಳಿ, ಇನ್ನೂ ಅರ್ಧ ಗಂಟೆ ಆಗೇ ಇಲ್ಲ, ಆಗಲೇ ಕೂಡ ಈ ರೀತಿಯಾಗಿ ಎಷ್ಟು ಸ್ವಚ್ಛ ಆಗಿದೆ ನೋಡ್ರಿ. ನೋಡಿ ಎಷ್ಟು ಚೆನ್ನಾಗಾಗ್ಯದ ಭರಣಿ. ಇನ್ನೊಂದಿತ್ತು, ಅದು ಮೇಲ್ಗಡೆ ಇಟ್ಟುಬಿಟ್ಟಿದ್ದೀನಿ ಭರಣಿ, ಅದು ಬೆಳ್ಳಿದಲ್ಲ, ಅದೇನು ಜರ್ಮನ್ ಸಿಲ್ವರ್ ಅಂತಲ್ಲ ಅದೇ ರೀತಿ. ಅದು ಕೂಡ ಇದೇ ರೀತಿ ಒಂದು ಸತಿ ಹಿಂದೆ ಹಾಕಿದ್ದೆ, ಸ್ವಚ್ಛ ಆಗಿತ್ತು. ಅದನ್ನು ನೋಡಿದೆ, ಅದು ಮೇಲ್ಗಡೆ ಐತಿ, ಅದಕ್ಕೆ ಇವಷ್ಟೇ ಹಾಕಿದ್ದೆ. ಬೆಳ್ಳಿ ರೇಟು ತುಂಬ ದುಬಾರಿ ಆಗಿರೋದ್ರಿಂದ ಈ ಥರದ ಸಾಮಾನನ್ನು ತೊಗೊಂಡು ಯೂಸ್ ಮಾಡೋದ್ರಿಂದ ಇದು ಯಾರಿಗೂ ಬೆಳ್ಳಿ ಅಲ್ಲ ಅಂತ ಅನಿಸೋದೇ ಇಲ್ಲ, ಇದು ಬೆಳ್ಳಿನೇ, ಪ್ಯೂರ್ ಬೆಳ್ಳಿನೇ ಅಂತೇಳಿ ಅನಿಸುತ್ತೆ ನೋಡಿ. ನಾ ಇವನ್ನೆಲ್ಲ ಒರೆಸ್ಬಿಟ್ಟು ಕುದಿಸ್ಬಿಟ್ಟು ಒರೆಸ್ಬಿಟ್ಟು ನಾನು ತೋರಿಸ್ತೀನಿ ಹೆಂಗಾಗ್ಯದ ಅಂತೇಳಿ. ಅಲ್ಲಿವರೆಗೂ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಈ ರೀತಿಯಾಗಿ ಕಲಿಸ್ತಾ ಇರಿ. ನೋಡಿ ವೈಟ್ ನೀರು ಹೋಗಿ ಯಾವ ಕಲರ್ ನೀರು ಬಂದಿದೆ ಅಂತೇಳಿ ನೀವು ನೋಡ್ತಾ ಇರ್ಬೋದು. ನೀರು ಎಲ್ಲ ಕೊಳೆ ಎಲ್ಲ ಬಿಟ್ಕೊಂಡಿದೆ ನೀರಲ್ಲಿ. ನೋಡಿ, ಒಂದು ಅರ್ಧ ಗಂಟೆ ಬಿಟ್ಟುಬಿಟ್ಟು ನಾನು ಗ್ಯಾಸನ್ನು ಆಫ್ ಮಾಡಿ ತಣ್ಣಗಾಗೋಕೆ ಬಿಟ್ಟಿದ್ದೀನಿ. ನೀರು ಕೂಡ ತಣ್ಣಗಿದೆ. ಇದನ್ನು ಹಾಕಿದ್ದೀನಿ ನಾನು. ಇದು ನೋಡಿ ಎಷ್ಟು ಕೊಳೆ ಇತ್ತು ಇಲ್ಲೆಲ್ಲ. ಇಲ್ಲಿ ಹೇಗಿದೆಯೋ, ಇಲ್ಲೇನಿದೆ ಇದೆಲ್ಲದನ್ನು ಇಲ್ಲಿ ಕೂಡ ಇತ್ತು. ಇಲ್ಲೆಲ್ಲದಕ್ಕೂ ಬ್ಲ್ಯಾಕಾಗಿ ಆಗಿತ್ತು. ಇಲ್ಲೇನಾಗಿದೆ ಇದೆ, ಇದು ತಿಕ್ಕಿದ್ರೆ ಹೋಗುತ್ತೆ ನೋಡಿ, ಸ್ವಲ್ಪ ರಫ್ ಮಾಡಿದರೆ ಹೋಗುತ್ತೆ. ಆಮೇಲೆ ಇದನ್ನೆಲ್ಲ ತಿಕ್ಬಿಟ್ಟು ತೋರಿಸ್ತೀನಿ. ಆದರೆ ಇವು ಮಾತ್ರ ಪ್ಯೂರ್ ಬೆಳ್ಳಿ ಥರ ಕಾಣಿಸ್ತಾ ಇದೆ ನೋಡಿ. ಯಪ್ಪ, ನನಗಂತೂ ನಂಬೋಕೆ ಆಗ್ತಾಯಿಲ್ಲ. ನಿಮ್ಮ ಕಣ್ಮುಂದೆನೇ ನಾನು ತೋರಿಸಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೆಳ್ಳಿದೇನೋ ಇದು ಅನ್ನೋ ರೀತಿನಲ್ಲಿ ಇದೆ ನೋಡಿ. ನನಗಂತೂ ಸಖತ್ ಖುಷಿ ಆಯಿತು, ತುಂಬಾ ಖುಷಿ ಆಯಿತು ಇದನ್ನು ನೋಡಿಬಿಟ್ಟು. Wow, super.
ಚೈನ ಕೂಡ ಇದೆ. ಇವನ್ನೆಲ್ಲ ಒಂದು ಸ್ವಲ್ಪ ಬ್ರಷ್ ಹಾಕಿಬಿಟ್ಟು ಕ್ಲೀನ್ ಮಾಡಿಬಿಟ್ರೆ ಆಯ್ತು. ಆಲ್ರೆಡಿ ಕ್ಲೀನ್ ಆಗ್ಯಾವ ನೋಡ್ರಿ. ಒಂದು ಸ್ವಲ್ಪ ಬ್ರಷ್ ಹಾಕಿಬಿಟ್ರೆ ಪೂರ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗೈತಿ ಕೊಳೆ ಎಲ್ಲ. ನೀರು ನೋಡಿದರೆ ಗೊತ್ತಾಗುತ್ತೆ ಕೊಳೆ ಎಷ್ಟು ಬಿಟ್ಕೊಂಡೈತೆ ಅಂತ ಹೇಳ್ಬಿಟ್ಟು. ಒಂದು ಉಂಗುರ ಹಾಕಿದ್ದೆ, ಉಂಗುರ ಒಂದು ಸ್ವಲ್ಪ ತಿಕ್ಕಬೇಕು. ಇನ್ನು ಚೈನ ನೋಡಿ, ಇದು ನನ್ನ ಮಗಳ ಗೆಜ್ಜೆ. ಮತ್ತು ಇನ್ನೊಂದು ಚೈನ ಕೂಡ ಹಾಕಿದ್ದೆ ನಾನು. ತಡಿ, ಹಾಂ, ಇದೆ ಕೊರಳಲ್ಲಿ ಹಾಕೊಳ್ಳೋ ಚೈನ್ ಇದು ಬೆಳ್ಳಿದು. ಕಪ್ಪಾಗಿಬಿಡಿತ್ತು, ಇಟ್ಟಲ್ಲೇ ಇಟ್ಟಲ್ಲೇ ಕಪ್ಪಾಗಿಬಿಡುತ್ತೆ. ಬೆಳ್ಳಿ ವಸ್ತುಗಳು ಹಾಕೊಂಡ್ರೂ ಕಪ್ಪಾಗುತ್ತೆ. ಇದನ್ನೊಂದು ಸ್ವಲ್ಪ ತಿಕ್ಬಿಟ್ರೆ ಸ್ವಚ್ಛಾಗುತ್ತೆ. ಈಗ ಇದನ್ನೇ ಒಂದು ಬ್ರಷ್ ತೊಗೊಂಡು ಸ್ವಲ್ಪ ಕ್ಲೀನ್ ಮಾಡಿದರೆ ಆಗೋಯ್ತು, ಮುಗೀತದ. ಒಂದು ಸ್ವಲ್ಪ ಈ ರೀತಿ ವೇಸ್ಟ್ ಹೊಸದು ಇರುತ್ತಲ್ಲ, ಒಂದು ಹೊಸ ಬ್ರಷನ್ನ ಇಟ್ಟುಬಿಡಿ. ದೇವ್ರ ಸಾಮಾನು ಎಲ್ಲ ತೊಳೆಯೋದಕ್ಕೆ ಹಾಗೆ ಈ ರೀತಿ ತೊಳೆಯೋದಕ್ಕೆ ಚೆನ್ನಾಗಾಗುತ್ತೆ. ಯೂಸ್ ಮಾಡಿದ ಬ್ರಷ್ಷು ದೇವ್ರ ಸಾಮಾನು ತಿಕ್ಕೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ತಿಕ್ಕಿ ಇಟ್ಟುಬಿಡಿ, ಮತ್ತೆ ಬೇರೆ ನೀರು ಹಾಕಿ ವಾಶ್ ಮಾಡೋಣಂತೆ. ಫಸ್ಟು ಈ ರೀತಿಯಾಗಿ ಇಲ್ಲಿ ನೋಡಿ, ಈ ರೀತಿಯಾಗಿ ತಿಕ್ಕಿ ಎಲ್ಲವೂ ತಿಕ್ಬಿಟ್ಟು ಇಟ್ಟುಬಿಡಿ. ಚೈನೂ ಅಷ್ಟೇ ಈ ರೀತಿಯಾಗಿ ಉಜ್ಜ್ರಿ ಅದನ್ನು. ಅಂದರೆ ಚೈನಲ್ಲಿ ಇರುವಂಥ ಕೊಳೆ ಎಲ್ಲ ಹೊರಗೆ ಬರುತ್ತೆ, ಎಲ್ಲ ನೆನೆದು ಬಿಟ್ಟಿರ್ತೈತೆ ಅದು. ಇಲ್ಲಿ ಸ್ವಲ್ಪ ತಿಕ್ಕಿದ್ರೆ ಸಾಕು, ಎಷ್ಟು ಕ್ಲೀನ್ ಆಗಕತ್ತೈತಿ ನೋಡಿ. ಈಗ ನಾನು ಬೇರೆ ನೀರು ಹಾಕಿ ಇವನ್ನೆಲ್ಲ ಇನ್ನೊಂದು ಸರ್ತಿ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಒರೆಸಿದ್ರೆ ಆಯಿತು. ಮನೆಯಲ್ಲಿ ಬೆಳ್ಳಿ ಸಾಮಾನು ಯಾವಾಗಲೂ ಬೆಳ್ಳಿ ಆಗಲಿ ಸ್ಟೀಲ್ ಆಗಲಿ ಯಾವಾಗಲೂ ನೋಡೋದಕ್ಕೆ ಪಳ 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 ಅಂತ ಹೊಳೀತಾ ಇರಬೇಕು. ಅಂದ್ರೆ ಎಷ್ಟು ಖುಷಿಯಾಗಿರುತ್ತೆ ನಮ್ಗೆ. ಸ್ವಲ್ಪ ಕಪ್ಪಾತಂದ್ರೆ ಏಯಪ್ಪ ಇವ್ನ ಯಾವಾಗಪ್ಪ ಕ್ಲೀನ್ ಮಾಡೋದು, ಹೆಂಗಪ್ಪ ಕ್ಲೀನ್ ಮಾಡೋದು, ನೀಟ್ ಆಗ್ತಾ ಇಲ್ವಲ್ಲ ಅನ್ನೋ ಯೋಚನೆ ಆಗುತ್ತೆ. ಈಗ ಆಗ್ಯದ. ಇಲ್ಲಿ ನೋಡಿ, ಇದು ಕೊಳೆ ಎಷ್ಟು ಬಿಟ್ಟದ ಅಂದ್ರೆ ನೋಡ್ಬೋದು ನೀವು. ಇಲ್ಲಿ ನೋಡಿ ಕೊಳೆ ಎಷ್ಟೈತೆ ನೋಡಿ, ಎಷ್ಟು ಕರ್ರಗ ಬಿಟ್ಟದ, ಅದು ಹೊಲಸೆಲ್ಲ ಬಿಟ್ಟದ ನೋಡಿ. ಇದು ಕೂಡ ಕ್ಲೀನ್ ಆಯ್ತು. ಇಲ್ಲೆಲ್ಲದನ್ನು ಸ್ವಲ್ಪ ಕರ್ರಗಾಗಿತ್ತು, ಎಲ್ಲ ಕ್ಲೀನ್ ಆಯಿತು. ಮತ್ತಿದು ಬೆಳ್ಳಿ ಚೈನು ಕೂಡ ಈ ರೀತಿಯಾಗಿ ಬೆಳ್ಳಗಾಗ್ಯದ ನೋಡಿ.
ಇವನ್ನೆಲ್ಲದನ್ನು ಒರೆಸ್ಬಿಡ್ಬೇಕು ಈ ರೀತಿ. ಹಬ್ಬ ಬರ್ತಾ ಇದೆ, ನಿಮಗೂ ಕೂಡ ಸಾಮಾನುಗಳಿದ್ದರೆ ಇದೇ ರೀತಿಯಾಗಿ ವಾಶ್ ಮಾಡಿಕೊಡ್ರಿ. ತುಂಬ ಸರಳ ರೀತಿಯಲ್ಲಿ ಆಗುತ್ತೆ. ಭಾಳ ಏನು ಅದಕ್ಕೆ ತಿಕ್ಕಬೇಕು ಮಾಡಬೇಕನ್ನೋ ಅಗತ್ಯ ಇಲ್ಲ. ಒಂದು ಅರ್ಧ ಗಂಟೆ ಕುಚ್ಚಿಬಿಟ್ಟು ಸುಮ್ಮನೆ ಬ್ರಷ್ ತೊಗೊಂಡು ಈ ರೀತಿ ಮಾಡಿದ್ರೆ ತುಂಬ ನೈಸ್ ಆಗುತ್ತೆ. ಎಲ್ಲವೂ ಕೂಡ ಸುಲಭದ ರೀತಿಯಲ್ಲಿ ಕ್ಲೀನ್ ಆಗಿಬಿಡುತ್ತೆ. ಡಿಸೈನ್ ಇಲ್ಲದೆ ಇರೋದು ಈ ರೀತಿಯಾಗಿ ಕ್ಲೀನ್ ಆಗೇ ಬಿಡುತ್ತೆ. ಡಿಸೈನ್ ಇದ್ದಿದ್ದು ಮಾತ್ರ ಸ್ವಲ್ಪ ಬ್ರಷ್ ಹಾಕಿ ತಿಕ್ಕಬೇಕು. ಅದು ಒಂದೇ ಸರ್ತಿ, ಏನು ಒಂದೆರಡು ಮೂರು ಸರ್ತಿ ತಿಕ್ಕಬೇಕು ಅನ್ನೋದೇನಿಲ್ಲ, ಒಂದೇ ಸರ್ತಿಲಿ ಸ್ವಚ್ಛ ಆಗುತ್ತೆ. ನೋಡಿ, ಈಗ ನಮ್ಮ ಸಾಮಾನೆಲ್ಲ ಈ ರೀತಿಯಾಗಿ ಪಳ ಪಳ ಅಂಥೇಳಿ ಹೊಳ್ಯಾಕತ್ತಾವ. ಬೆಳ್ಳಿ ಉಂಗುರ ಆಯಿತು, ಇದು ಬೆರಳಲ್ಲಿ ಹಾಕೋ ಉಂಗುರ, ಇದು ನನ್ನ ಮಗಂದು ರಿಂಗ್. ಇವಂತೂ ನೋಡಿರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಲಕ ಲಕ ಅಂತ ಹೊಳ್ಯಾಕತ್ತಾವು. ಇವು ಚೈನ, ಇವೆಲ್ಲ ಸಾಮಾನು ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೀನಿ. ಇದು ಟಿಪ್ಸ್ ನಿಮ್ಗೆ ಇಷ್ಟ ಆಗಿತ್ತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ. ಇಷ್ಟ ಆತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ಸೋಮವಾರ, ಸೋಮವಾರ ನೈಟ್ ಅಮಾವಾಸ್ಯೆ ಬರುತ್ತೆ. ಮಂಗಳವಾರ 6 ಗಂಟೆ, ಸಾಯಂಕಾಲ 6 ಗಂಟೆವರೆಗೂ ಅಮಾವಾಸ್ಯೆ ಇರುತ್ತೆ. ದಯವಿಟ್ಟು ಲಕ್ಷ್ಮೀ ಪೂಜೆ ಮಾಡೋರು ಇವತ್ತು ರಾತ್ರಿ ಮಾಡಿ, ಬೆಳಗ್ಗೆ ಮಾಡೋರು, ರಾತ್ರಿ ಮಾಡೋರು ಇವತ್ತು ಮಾಡಿರಿ ಸೋಮವಾರ. ಬೆಳಗ್ಗೆ ಮಾಡೋರು ನಾಳೆ ಮಂಗಳವಾರ ಮಾಡ್ಬೋದು. ನಾಳೆ ಮಂಗಳವಾರ ರಾತ್ರಿ ಲಕ್ಷ್ಮಿ ಮಾಡ್ತೀನಿ ಅಂತಂದರೆ ಸಾಯಂಕಾಲ 6 ಗಂಟೆಗೆ ಅಮಾವಾಸ್ಯೆ ಹೊರಟೋಗುತ್ತೆ. ಹಾಗಾಗಿ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಅದು ಸಮಯ ಅಲ್ಲ. ಅದಕ್ಕೆ ರಾತ್ರಿ ಮಾಡೋರೆಲ್ಲರೂ ಇವತ್ತು ರಾತ್ರಿನೇ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು.
ದೀಪಾವಳಿಯ ಶುಭಾಶಯಗಳು.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ ಕೂಡ.
ಶುಭಾಶಯಗಳು.
ಹಾಗೆ ದೀಪಾವಳಿ ಅಂದರೆ ಪಟಾಕಿ ಹಚ್ಚೋರು ಹುಷಾರಾಗಿ ಪಟಾಕಿಗಳನ್ನು ಹಚ್ಚಿರಿ, ಜಾಗೃತರಾಗಿರಿ. ಯಾಕಂದ್ರೆ ಪಟಾಕಿಗಳಿಂದ ಏನೇನೆಲ್ಲ ಅನಾಹುತಗಳು ಆಗ್ತಾ ಇದೆ ಅಂತ ನಾವೆಲ್ಲ ತುಂಬ ಸಲ ನೋಡಿದ್ದೀವಿ ವಿಡಿಯೋಸ್ನೆಲ್ಲ, ವಿಡಿಯೋದಲ್ಲಿ ಎಲ್ಲದನ್ನೂ ನೋಡಿದ್ದೀವಿ. ಅದಕ್ಕಾಗಿ ಸಣ್ಣ ಸಣ್ಣ ಮಕ್ಕಳುಗಳಿದ್ದರೆ ದಯವಿಟ್ಟು ಪೋಷಕರು ಸ್ವಲ್ಪ ಜವಾಬ್ದಾರಿಯಿಂದ ಅವ್ರ ಹತ್ರ ನಿಂತ್ಕೊಂಡು ಪಟಾಕಿಗಳನ್ನು ಹಚ್ಚಿಸ್ರಿ. ಯಾವುದೇ ರೀತಿ ಸಣ್ಣ ಮಕ್ಕಳಿಗೆ ದೊಡ್ಡ ದೊಡ್ಡ ಪಟಾಕಿಗಳನ್ನು ಕೊಡಬೇಡಿ. ಸಣ್ಣ ಸಣ್ಣ ಪಟಾಕಿಗಳನ್ನು ನೀವೇ ಮುಂದೆ ನಿಂತು ಹಚ್ಚಿಸ್ರಿ. ಸ್ವಲ್ಪ ಜಾಗೃತರಾಗಿರಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.
Bye bye. Bye.